ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel simple gruhini indu. So ಇವತ್ತಿನ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ನಾನು ಗಲಾಟೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ. ಯಾವ ಒಂದು ಪ್ರಾಡಕ್ಟ್ ವಿಷಯದ ಸಲುವಾಗಿ ಏನಾಗಿತ್ತು ಅಂತೇಳಿ ಡೀಟೇಲಾಗಿ ಹೇಳ್ತೀನಿ, ಮತ್ತು ಅವ್ರು ಹೆಂಗೆ ರೆಸ್ಪಾನ್ಸ್ ಮಾಡಿದ್ರು ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ಮತ್ತು ವೀವರ್ ಒಬ್ಬರು ಕಮೆಂಟ್ ಹಾಕಿರಿ, ಅಕ್ಕ ನಮ್ಮನೆಗೆ Tv ತೊಗೊಂಡು 4 ಡೇಸ್ ಆಯಿತು, ಇನ್ನೂ ಫಿಟ್ ಮಾಡೋಕ್ಕೆ ಬಂದಿಲ್ಲ ಅಂಥೇಳಿ. ಬರ್ತಾರೆ, ವೆಯ್ಟ್ ಮಾಡಿ. ಒಂದೊಂದು ಸಲ 3 ಡೇಸ್ 4 ಡೇಸ್ 5 ದಿನಕ್ಕಾದ್ರು ಬರ್ತಾರೆ. ಬಟ್ ನಮ್ಮದೆಲ್ಲ 3 ಡೇಸಿಗೆ 3 ದಿನಕ್ಕೆಲ್ಲ ತೊಗೊಂಡು ನೆಕ್ಸ್ಟ್ ಡೇಗೆ ಬಂದು ಫಿಟ್ ಮಾಡಿಕೊಟ್ರು. ಫಿಟ್ಟಿಂಗ್ದೆಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ. ಆ್ಯಕ್ಚುಲಿ ಕಂಪ್ನಿನೇ ನಾನು ಬ್ಲೇಮ್ ಮಾಡ್ತಾಯಿಲ್ಲ, ಬಟ್ ಕಂಪ್ನಿ ಎಲ್ಲ ಚೆನ್ನಾಗಿದೆ. ಬಟ್ Tv ತೊಗೊಳ್ಳೋರಿಗೆ ಒಂದು ಐಡಿಯಾ ಇರಲಿ ಅಂತೇಳಿ, ಯಾಕಂದರೆ ಸಾವಿರಾರು ರೂಪಾಯಿ ದುಡ್ಡನ್ನು ಕೊಟ್ಟು Tvನ ತೊಗೊಂಡು ಅದು ಏನಾದ್ರು ಪ್ರಾಬ್ಲಮ್ ಆದಾಗ ನೆಕ್ಸ್ಟ್ ಪ್ರೋಸೆಸ್ ಏನು ಮಾಡಬೇಕು ನಮಗೆ. ಆ್ಯಕ್ಚುಲಿ ಇವಾಗ ಓದಿರೋರ್ಗೆ ಎಷ್ಟೋ ಬಾರಿ ಕನ್ಫ್ಯೂಷನ್ ಆಗಬೇಕು, ಆ ಥರ ಆಗಿಬಿಡುತ್ತೆ ಸಿಚುಯೇಷನ್. ಬಟ್ ನಮ್ಗೆ ಅಷ್ಟು ಗೊತ್ತಾಗಲ್ಲ, ತೀರಾ ಹೋಮ್ಲಿ ಇರ್ತಾರಲ್ಲ. ಸೊ ಅಂಥ ಹೆಣ್ಮಕ್ಳಿಗೆ ಇವಾಗ ಅವರೇ ಓಡಾಡಬೇಕು, ಅವರೇ ಇದ್ರ ಒಂದು ಅಪ್ಡೇಟ್ಸ್ ಹೇಗೆ ಹೇಗೆ ನಾವು ಸರಿ ಮಾಡಿಸ್ಕೋಬೋದು ಅಂತ ಯೂಸ್ ಆಗಲಿ, ಮತ್ತೊಬ್ರಿಗೆ ಒಂದು ಐಡಿಯಾ ಬರಲಿ. Tv ಏನಾದ್ರು ಡ್ಯಾಮೇಜ್ ಆಯಿತು ಅಂತಂದರೆ, ಮತ್ತು ಈಗ ಹೊಸ Tv ತೊಗೋತೀರಾ ಈ ಥರ Tv ಅಂತಂದರೆ ನಮಗೆ ಅಷ್ಟು ಐಡಿಯಾ ಇರಲಿಲ್ಲ. ಬಟ್ ಈ ಥರ ಆದಮೇಲೆ ಎಕ್ಸ್ಪೀರಿಯನ್ಸ್ ಆಗಿದ್ದು. ಆ್ಯಕ್ಚುಲಿ ನಾನು Tv on ಮಾಡಿ ತೋರಿಸ್ತಾ ಇಲ್ಲ ನಿಮಗೆ, ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. Tv ನೋಡಿದ್ರೆ ನಾರ್ಮಲಾಗಿ ಕಾಣಿಸ್ತಾ ಇತ್ತು ನೋಡಿ, ಈಗಲೂ ಕೂಡ ನಾರ್ಮಲ್ ಕಾಣಿಸುತ್ತೆ. ಬಟ್ ಆನ್ ಮಾಡಿದರೆ ಜಸ್ಟ್ ಇಷ್ಟಕ್ಕೆ ಇಲ್ಲೇನೋ ಹೊಡೆದಿರೋ ಥರನೂ ಕಾಣಿಸ್ತಿರ್ಲಿಲ್ಲ. ಆ್ಯಕ್ಚುಲಿ ಇಷ್ಟಕ್ಕೆ ಸ್ಕ್ರೀನ್ ಏನೋ ಒಂಥರ, ಇಷ್ಟಕ್ಕೆ ಸ್ಕ್ರೀನ್ ಒಂಥರ ಏನೋ ಡ್ಯಾಮೇಜ್ ಆಗಿರೋ ಥರ ಕಾಣಿಸ್ತಾ ಇತ್ತು. ಶಾಕ್ ಆಯಿತು. ಸೊ ನಮ್ಮದೇನಂತಂದರೆ ನಾವು ಇನ್ಶೂರೆನ್ಸನ್ನು ಪೇ ಮಾಡಿದ್ವಿ. ಸೊ ಅದಕ್ಕೋಸ್ಕರ ನಮ್ಮದು ತೊಗೊಂಡು ಇನ್ನೂ ರೀಸೆಂಟಾಗೆ ತೊಗೊಂಡಿದ್ದು, ಇನ್ನೊಂದು 2-3 ತಿಂಗಳಾಗಿರ್ಬೋದು ಅಷ್ಟೇ. ಸೊ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅಂತ ಹೇಳಿ ಹೇಳಿದ್ರು. ಬಟ್ ಆ ಕಡೆಯಿಂದ ಏನಂತಂದರೆ ಅವರು ನಮಗೆ ಟೆಕ್ನಿಷಿಯನ್ ಬರ್ತಾರೆ ಅಂತ ಹೇಳಿದ್ರು, ಟೆಕ್ನಿಷಿಯನ್ ಬರಲಿಲ್ಲ. ಮತ್ತು ಕೆಲವರು ಇದು ಸರಿ ಮಾಡೋಕ್ಕಾಗಲ್ಲ, ಡಿಸ್ಪ್ಲೇನೇ ಹೋಗಿದೆ, ಡಿಸ್ಪ್ಲೇ ಚೇಂಜ್ ಮಾಡಬೇಕು, ಅಂದರೆ ಪ್ಯಾನಲ್ ಏನೋ ಬೇರೆದು ಹಾಕಬೇಕು ಅಂತಲೂ ಏನೋ ಹೇಳಿದ್ರು. ನಂಗೆ ಇಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ ಎಲ್ಲ, ಬಟ್ ಪ್ಯಾನಲ್ ಬೇರೆದು ಹಾಕಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅವರಿಗೆ ಈಗ ನಾವು Tvನಲ್ಲಿ ತಂದ್ವಿ, ಸೊ ಅವರಿಗೇ ಕಾಲ್ ಮಾಡಿ ಕಸ್ಟಮರ್ ಕೇರಿಗೆ, ಅವ್ರು ಏನಂತಂದರೆ ಸರಿಯಾಗಿ ಅಪ್ಡೇಟೇ ಕೊಡ್ತಾಯಿಲ್ಲ ನನಗೆ. ಆಮೇಲೆ ಒಬ್ಬರು ಟೆಕ್ನಿಷಿಯನ್ ಹೇಳಿದ್ರು, ಮೇಡಮ್ ನೀವು ಹೀಗೆ ಇದ್ರೆ ಆಗಲ್ಲ, ನೀವು ಅಲ್ಲೇ ಹೋಗಿ ಫಾರ್ಮ್ಸ್ ಕೊಡ್ತಾರೆ, ಒಂದು 4-3 ಫಾರ್ಮ್ಸ್ ಏನೋ ಕೊಡ್ತಾರೆ, ಫಿಲ್ ಮಾಡಿ ನೀವು ಕೊಟ್ಟರೆ ಆಮೇಲೆ ಇವರು ನೆಕ್ಸ್ಟು ಏನು ಪ್ರೊಸೆಸ್ ಅಂತೇಳಿ ಅಲ್ಲೇ ಫಾಲೋ ಅಪ್ ಮಾಡಿ ಅಂತ ಸಜೆಸ್ಟ್ ಮಾಡಿದ್ರು. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಗೊತ್ತಾಯಿತು, ನಾವು ವೆಯ್ಟ್ ಮಾಡಿದ್ವಿ. ಅವ್ರು ಹೇಳಿದ್ಮೇಲೂ 1 ಡೇ 2 ಡೇ ವೆಯ್ಟ್, ಒಂದಿನ ವೆಯ್ಟ್ ಮಾಡಿದ್ವಿ. 8 9 ಒಂದು ಅವ್ರು ಹೇಳಿದ್ಮೇಲೂ 1 ಡೇ ವೆಯ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಕಳಿಸ್ತೀವಿ ಅಂದರು, ಯಾರೂ ಬರಲಿಲ್ಲ. ಆಮೇಲೆ ನಾವೇನು ಮಾಡಿದ್ವಿ, ಡೈರೆಕ್ಟ್ ನಾನು ಅಲ್ಲೇ ಹೋಗಿ ಫಾರ್ಮನ್ನು ತೊಗೊಂಡು ಫಿಲ್ ಮಾಡಿ ಅವ್ರೇನು ಹೇಳಿದ್ರು, ಇದನ್ನು ನೀವು ಮೇಲ್ ಮಾಡಿಬಿಡಿ ಅವ್ರಿಗೆ, ನಿಮ್ಮ ಮೇಲ್ ಐಡಿಯಿಂದನೇ ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಮೇಲ್ ಮಾಡಿ, ಆ ಕಡೆಯಿಂದ ರೆಸ್ಪಾನ್ಸ್ ಬರುತ್ತೆ, ಒಂದು ನಂಬರ್ ಕೊಟ್ಟಿರ್ತೀವಿ, ಫಾಲೋ ಅಪ್ ಮಾಡಿ ಅಂತ ಹೇಳಿದ್ರು. ಅವರಿಗೆ ಆ ಇನ್ಶೂರೆನ್ಸ್ ಕಂಪ್ನಿಯವ್ರು ಏನಂತಂದರೆ, ನಾನು ಯಾವುದನ್ನು ಕಂಪನಿ ಹೆಸ್ರನ್ನ ನಾನು ಯಾಕೆ ಮೆನ್ಷನ್ ಮಾಡ್ತಾಯಿಲ್ಲ ಅಂತಂದರೆ, ಫಾಲ್ಟ್ ಬಂದುಬಿಟ್ಟು ಕಂಪ್ನಿದೆಲ್ಲ ವರ್ಕರ್ಸ್ದಾಗಿರುತ್ತೆ. ಸೊ ಕಂಪ್ನಿನ ನಾವು ಬ್ಲೇಮ್ ಮಾಡಬಾರ್ದು. ಒಂದು ಕಂಪ್ನಿ ಕಟ್ಟೋದು ಅಂತಂದರೆ ಸುಲಭ ಇರಲ್ಲ ಅಲ್ವಾ? ಸೊ ಅದ್ರ ಎಷ್ಟೊತ್ತು ಅದ್ರ ಹೆಸ್ರನ್ನ ಹೇಳಿ ಡ್ಯಾಮೇಜ್ ಮಾಡಬಾರ್ದಲ್ವ? ಸೊ ನನ್ನ ಇಂಟೆನ್ಷನ್, ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಮತ್ತು ಈ ಥರ ಆದಾಗ ಏನು ಮಾಡ್ಬೋದು ಅಂತೇಳಿ ನಿಮ್ಗೊಂದು ಐಡಿಯಾ ಬರಲಿ ಅಂತೇಳಿ. ಸೊ ಆಮೇಲೆ ಕಂಪ್ನಿಯವರು ಏನು ಮಾಡ್ತಾರೆ, ನಾನು ಮೇಲ್ ಮಾಡ್ತೀನಿ, ಆ ಕಡೆಯಿಂದ ಅವರು ನಿಮಗೆ ಈ ನಂಬರ್ಸಿಂದ ಇಲ್ಲಿ ವಾಟ್ಸಪ್ ಥ್ರೂ ನಾವು ರಿಪ್ಲೈ ಮಾಡ್ತೀವಿ ನಿಮಗೆ ಅಂಥೇಳಿ ಒಂದು ವಾಟ್ಸಪ್ ಥ್ರೂ ಒಂದು ಗ್ರೂಪಲ್ಲಿ ಅಂದರೆ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನಾನು ಅವರಿಗೆಲ್ಲ ಡಾಕ್ಯುಮೆಂಟ್ಸ್ ಕಳಿಸ್ತೀನಿ, ಅವ್ರಿಗೆ ಅಪ್ಡೇಟ್ ಕೇಳ್ತಾನೆ ಇರ್ತೀನಿ ಸರಿಯಾಗಿ. ನಮಗೆ ಕನ್ನಡ ಕಂಫರ್ಟು, ಅವರು ಹಿಂದಿಯಲ್ಲಿ ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ. ಫುಲ್ ಇಂಗ್ಲೀಷಲ್ಲಿ ಮಾತಾಡಿದ್ರು ಓಕೆ, ಬರೀ ಹಿಂದಿಲೇ ಮಾತಾಡ್ತಾರೆ ಅವರು. ನನಗೆ ಅಷ್ಟು ಫ್ಲೂಯೆಂಟಾಗಿ ಬರಲ್ಲ ಹಿಂದಿ, ಬಟ್ ಅರ್ಥ ಮಾಡ್ಕೊಳ್ತೀನಿ. ಆದರೂ ನಾನು ಅಪ್ಡೇಟ್ಸ್ ತೊಗೊಳ್ತಾ ಇದ್ದೆ. ಫ್ರೆಂಡ್ಸ್, ಅಬ್ಬಬ್ಬ ಅಂದರೆ ಎಷ್ಟು ದಿನ ಆಗಿರ್ಬೋದು ಅಂದ್ಕೊಂಡಿದ್ದೀರಾ? ನಮಗೆ ಒಂದು ವಾರ ಆದರೂ ಅಪ್ಡೇಟ್ ಬರಲಿಲ್ವಾ ಸರಿಯಾಗಿ, ಹೀಗೆ ಹಿಂಗೆ ಅಂತ ಹೇಳ್ತಾ ಇಲ್ವಾ? ನೋ ಪ್ರಾಬ್ಲಮ್, ಅವರು 15 ಡೇಸ್ ಆದರೂ ಸರಿಯಾಗಿ ಹೇಳ್ತಾ ಇಲ್ಲ. ಮತ್ತು ಇವರಿಗೆ ಕಾಲ್ ಮಾಡಿದರೆ, ನಾವು Tv ತಂದ್ವಲ್ಲ ಅವ್ರಿಗೆ ಕಾಲ್ ಮಾಡಿದರೆ ಅಲ್ಲಿ ಕೆಲವರು ಸ್ವಲ್ಪ ಅಷ್ಟು ಸರಿಯಾಗಿ ಸ್ಪಂದಿಸೋದು ಇಲ್ಲ. ಏನಿದು ಹಿಂಗೆ ಹೇಳ್ತಿದ್ದಾರೆ. ಫೈನಲಿ ಗೊತ್ತಾಗುತ್ತೆ ನನಗೆ, ಹೀಗೆ ಸುಮ್ಮನಿದ್ರೆ ಆಗಲ್ಲ. ಸೊ ಇನ್ಶೂರೆನ್ಸ್ ಕ್ಲೈಮ್ ಆಗಬೇಕು ಅಂತ ಅಂದರೆ ನಾನು ಡೈರೆಕ್ಟು ಅಲ್ಲಿ ಹೋಗಿ, ನಾನು ನಿನ್ನೆ ಹೋಗಿದ್ದೆ, ನಾನು Tv ತಂದಿದ್ವಲ್ಲ ಅಲ್ಲಿ ಹೋಗಿ ಮ್ಯಾನೇಜರ್ ಅವ್ರ ಹತ್ರ ಮಾತಾಡಿದೆ. ಆ್ಯಕ್ಚುಲಿ ಇದು ಮ್ಯಾನೇಜರ್ ಗಮನಕ್ಕೆ ನಾನು ನಿನ್ನೆ ಹೋದೆ ಅಂದರೆ ಅವರು ಅವತ್ತು ನೈಟಲ್ಲಿ ಕೇಳಿದ್ದಾರೆ, ಸಂಜೆ ಕೇಳಿದ್ದಾರೆ ಏನಾಯಿತು ಅವ್ರ Tv problem ಆಗಿತ್ತಲ್ಲ ಅಂತೇಳಿ. ಆಮೇಲೆ ರಾತ್ರಿ ಅಷ್ಟೊತ್ತಲ್ಲಿ ನಾನು ಅದಕ್ಕಿಂತ ಮೊದಲು ರಿಕ್ವೆಸ್ಟ್ ಮಾಡಿದ್ದೀನಿ ಅವ್ರಿಗೆ, ಮೇಲ್ ಮಾಡಿ, ನಾವು ಮಾಡಿದರೆ ಅಷ್ಟು ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ನಾವಾಗ ನಾವು ಮೇಲ್ ಮಾಡ್ತಾಯಿದ್ರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಮತ್ತು ಮೆಸೇಜ್ ಮಾಡಿದ್ರು ಸರಿಯಾಗಿ ರಿಪ್ಲೈ ಕೊಡಲ್ಲ ಅವರು, ಹಿಂಗೆ ಮಾಡ್ತಾಯಿದ್ದಾರೆ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಒಂದು ಮೇಲ್ ಮಾಡಿರಲಿಲ್ಲ. ಬಟ್ ಮ್ಯಾನೇಜರ್ ಕೇಳಿದ ಮೇಲೆ ಅವ್ರಾಗ ಅವರು ಅಷ್ಟೊತ್ತಲ್ಲಿ ಎಲ್ಲ ತೊಗೊಂಡು ಆವಾಗ ಮೇಲ್ ಮಾಡಿದ್ದಾರೆ. ಸೊ ನನಗೆ ಅಲ್ಲಿವರೆಗೂ ಅವ್ರು ಸರಿಯಾಗಿ ಅಪ್ಡೇಟ್ ಕೊಟ್ಟಿರಲಿಲ್ಲ. ನನಗೆ ಗೊತ್ತಾಗಿದ್ದ ಪ್ರಕಾರ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿರ್ಲಿಲ್ವಲ್ಲ, ಹೀಗೆ ಇದ್ದರೆ ಆಗಲ್ಲ, ಕೆಲವೊಂದು ವಿಷಯಗಳಿಗೆ ನಾವು ಮಾತಾಡಲೇಬೇಕು ಅಂತೇಳಿ ನನಗೆ ಗೊತ್ತಾಯ್ತು, ನನಗನ್ಸಿ. ಸೊ ನಾನು ಅಲ್ಲೇ ಹೋಗಿ ಮ್ಯಾನೇಜರ್ ಅವ್ರ ಗಮನಕ್ಕೆ ತಂದೆ. ನಾನು ಏನೇನು ಇವರು ಅಪ್ಡೇಟ್ ಸರಿಯಾಗಿ ಕೊಡ್ತಿರ್ಲಿಲ್ಲ, ಅಥವಾ ನೀವು ಒಬ್ಬರೇನ ನಮ್ಮ ಕಸ್ಟಮರು, ನಾವು ನಿಮಗೆ ನೀವು ಕೇಳಿದ ತಕ್ಷಣ ರೆಸ್ಪಾನ್ಸ್ ಮಾಡೋಕ್ಕೆ ಅಂತ ಈ ಥರ ಎಲ್ಲ, ಅಂದರೆ ನೀವು ಒಬ್ಬರೇನ ಕಸ್ಟಮರು, ನಾವು ನಿಮ್ಗೆ ರೆಸ್ಪಾನ್ಸ್ ಮಾಡೋಕ್ಕೆ ಈ ಥರ ಎಲ್ಲ ಉತ್ತರಗಳನ್ನೋದು ಬಂದಿರುತ್ತೆ. ಸೊ ನಾನು ಅದನ್ನೆಲ್ಲ ಹೇಳಿದೆ, ಸುಮ್ಮನಿದ್ದೆ. 15 ಡೇಸ್ ಕೂಡ ವೆಯ್ಟ್ ಮಾಡಿದೆ. ಬಟ್ ರೆಸ್ಪಾನ್ಸ್ ಅನ್ನೋದು ಸರಿಯಾಗಿ ಬರದೇ ಇದ್ದ ಕಾರಣ ನಮ್ಗೆ ವೆಯ್ಟ್ ಮಾಡೋದಕ್ಕೆ ತೊಂದರೆ ಏನಿಲ್ಲ. ಬಟ್ ನಮಗೆ ಇಷ್ಟು ದಿನ ಆಗುತ್ತೆ, ಹೀಗೆ ನೀವು ಹಿಂಗೆ ವೆಯ್ಟ್ ಮಾಡಬೇಕು, ಪ್ರೊಸೀಜರ್ ಹೀಗೆ, ಯಾವುದನ್ನು ಕೂಡ ಅವ್ರು ಸರಿಯಾಗಿ ತಿಳಿಸ್ಕೊಡ್ಲಿಲ್ಲ. ನಾವು ಯಾವುದೋ ಒಂದು ದೂರದಲ್ಲಿರೋ ಒಂದು ಇನ್ಶೂರೆನ್ಸ್ ಕಂಪ್ನಿ ಹತ್ರ ಹೋಗಿ Tv ತೊಗೊಂಡಿರ್ತೀವ, ಅಥವಾ ಕಂಪ್ನಿ ನೋಡಿ ಒಂದೊಳ್ಳೆ ಹೆಸರಿರೋ ಒಂದು ಕಂಪ್ನಿ ಅಂತ ಹೇಳಿ ನಾವು ಅಲ್ಲೋಗಿ Tv ತೊಗೊಂಡಿರ್ತೀವ. ಸೊ ನಮಗೆ ಅಪ್ಡೇಟ್ ಕೊಡಬೇಕಾಗಿರೋದು ಇವರಲ್ವ. ನಾನು ಹೋಗಿ ಕೇಳಿದಾಗ ಮ್ಯಾನೇಜರ್ ಅವರು ರಿಯಲಿ ಆನೆಸ್ಟ್ಲಿ ಅವ್ರು ಸರಿಯಾಗಿ ಉತ್ತರವನ್ನು ಕೊಟ್ಟರು, ಪ್ರತಿಕ್ರಿಯೆನ ಕೊಟ್ಟರು. ನೀವು ಸಮಯವನ್ನು ಕೊಡಿ, ನಾವು ಅಪ್ಡೇಟ್ ಕೊಡ್ತೀವಿ ಅಂತೇಳಿ ವಿಚಾರಿಸಿ ಏನೋ ಒಂದು 3-4 ಡೇಸಲ್ಲಿ ನಿಮಗೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಸೊ ಅದಾದಮೇಲೆ ಅವರು ಈಗ ಡಿಸ್ಪ್ಲೇ ಅಂತಂದರೆ ಅವರು ಸ್ಟಾಕ್ ಇದ್ದರೆ ಬ್ಯಾಂಗ್ಳೂರಲ್ಲಿ, ಸೊ ಸ್ಟಾಕ್ ಇದ್ದರೆ ತಂದು ಅವರೇ ಹಾಕ್ಕೊಡ್ತಾರೆ. ಇವಾಗ ಸ್ಟಾಕ್ ಇಲ್ಲ ಅಂತಂದರೆ ಏನು ಮಾಡ್ತಾರೆ, ಆರ್ಡ್ರ್ ಕೊಟ್ಟು ತರಿಸಿ ಹಾಕ್ತಾರೆ. ಸೊ ಅದು ನಿಧಾನಾರು ವೆಯ್ಟ್ ಮಾಡೋಣ, ತೊಂದರೆ ಇಲ್ಲ. ಬಟ್ ನಮಗೆ ಹೀಗೀಗೆ ಅಂತ ಹೇಳಬೇಕು, ಏನು ಸರಿಯಾಗಿ ರೆಸ್ಪಾನ್ಸೇ ಮಾಡಲಿಲ್ಲ ಅಂದರೆ ಹೇಗೆ? ತೊಗೋಬೇಕಾದ್ರೆ ಕಸ್ಟಮರ್ಗಿರೋ ವ್ಯಾಲ್ಯೂ ಅದು ಏನಾದ್ರು ಪ್ರಾಬ್ಲಮ್ ಆದಾಗಲೂ ಕೂಡ ಅದೇ ವ್ಯಾಲ್ಯೂನ ಕೊಡಬೇಕು. ಆವಾಗಲೇ ಒಂದು ಕಂಪನಿ ಅಂತ ಅನ್ನೋದಕ್ಕೆ ಒಂದೊಳ್ಳೆ ರೆಸ್ಪೆಕ್ಟ್ ಅನ್ನೋದಿರುತ್ತೆ ಅಂತ ಹೇಳಿ ನನಗೆ ಅದು ಒಳ್ಳೆ ರೇಟಿಂಗ್ ಇರುತ್ತೆ ಅಂತ ಹೇಳಿ ನನಗನ್ಸೋದು. ಸೊ ಫೈನಲಿ ಇದು ನನ್ನ Tv damage ಆಗಿ ಇಷ್ಟು 15 ಡೇಸಿಂದ ಸಾಕಷ್ಟು ಟೆಲಿಕಾಲಿಂಗ್ ಥರ ನಾನು ಕೆಲಸನ ಮಾಡಿದ್ದೀನಿ ಅವ್ರ ಹತ್ರ ಅಪ್ಡೇಟ್ಸ್ ತೊಗೊಳ್ಳೋದಕ್ಕೋಸ್ಕರ. ನೆಕ್ಸ್ಟು ಸೊ ಈ ಥರ ಇರುತ್ತೆ ಪ್ರೋಸೆಸ್ಸು. ನಾವು ಅಲ್ಲಿ ಹೋಗಬೇಕು, Tv damage ಆದರೆ ಇನ್ಶೂರೆನ್ಸ್ ಏನಾದ್ರು ನೀವು ಪೇ ಮಾಡಿದರೆ ಸೊ ಕ್ಲೈಮ್ ಮಾಡ್ಕೋಬೇಕು, ಅದಕ್ಕೆ ಪ್ರೊಸೆಸ್ ಇರುತ್ತೆ. ಸೊ ನೀವು ಬಿಲ್ಲಲ್ಲೆಲ್ಲ ಸೈನ್ ಮಾಡಿರ್ಬೇಕು, ಮತ್ತು ಫಾರ್ಮ್ಸ್ ಇರುತ್ತೆ, ಫಿಲ್ ಮಾಡಿ ಅದನ್ನೆಲ್ಲ ಮೇಲ್ ಮಾಡಬೇಕು ಅವ್ರಿಗೆ. ಮೇಲ್ ಮಾಡಿದ್ಮೇಲೆ ಆ ಕಡೆಯಿಂದ ರಿಪ್ಲೈ ಮಾಡ್ತಾರೆ, ನಿಮ್ಮದೊಂದು ಆಧಾರ್ ಕಾರ್ಡ್ ಕಾಪಿ ತೊಗೋತಾರೆ. ಈ ಥರ ಪ್ರೋಸೆಸ್ ಇರುತ್ತೆ. ಸೊ ಟೈಮ್ ತೊಗೊಳುತ್ತೆ. ಇದ್ರ ಜೊತೆಗೆ ಸೊ ನಾನು ಹೇಳೋದು, ಯಾರಿಗಾದ್ರೂ ಬೇಜಾರಾಗಿದ್ದರೆ I am sorry, ಅಲ್ಲಿ ವರ್ಕ್ ಮಾಡೋರಿಗೆ. ನೋಡಿ, ನನಗೆ ನಿಮ್ಮ ಮೇಲೆ ಏನು ಪರ್ಸ್ನಲಿ ನನಗೇನು ಸಿಟ್ಟಿಲ್ಲ, ಬಟ್ ಆದರೆ ನೀವು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ, ನಾವು ರಿಕ್ವೆಸ್ಟ್ ಮಾಡಿ ಕೇಳಿದ್ರು ಕೂಡ ನೀವು ಅಲ್ಲಿಂದನೇ ದಬಾಯಿಸೋ ಥರ ಮಾತಾಡ್ತೀರಿ ಅಂದರೆ ನಾವೆಷ್ಟು ಸಹಿಸೋಕ್ಕಾಗುತ್ತೆ? ಓಕೆ, ನಾವು ಎಜುಕೇಟೆಡ್ ಆಗಿ ನಮಗೆ ಹಿಂಗೆ ದಬಾಯಿಸ್ತೀರಾ ಅಂದರೆ ಯಾರಾದರೂ ಗೊತ್ತಿಲ್ಲದೆ ಇರೋರು ಪಾಪ ಅನ್ಎಜುಕೇಟೆಡ್ ಯಾರಾದರೂ ಮುಗ್ಧರು ಬಂದರೆ ಅವ್ರಿಗೆ ನೀವು ಹೇಗೆ ಇನ್ನು ಅವ್ರ ಕೆಲಸಗಳನ್ನ ಮಾಡಿಕೊಡ್ತೀರಾ ನೀವು? ಸೊ ಇದಕ್ಕೋಸ್ಕರನೇ ನಾನು ವಾಯ್ಸ್ ರೈಸ್ ಮಾಡಿದ್ದು. ಯಾರಿಗಾದ್ರೂ ಹರ್ಟ್ ಆಗಿರೋ ಕ್ಷಮಿಸಿ, ಯಾಕಂದರೆ ಎಷ್ಟೋ ಜನ ನೀವೇನು ಅಲ್ಲೋಗಿ ಆ ಪೊಸಿಷನಲ್ಲಿ ಕೂತು ಕೆಲಸ ಮಾಡ್ತಿರ್ತೀರಲ್ಲ, ಎಷ್ಟೋ ಜನ ಹಾರ್ಡ್ ವರ್ಕ್ ಮಾಡೋಕ್ಕೆ ರೆಡಿ ಇರ್ತಾರೆ, ಜಾಬ್ ಆಪರ್ಚುನಿಟಿ ಇರಲ್ಲ ಅವ್ರಿಗೆ. ನಿಮಗೆ ಸಿಕ್ಕಿದೆ ಅದನ್ನು ಕರೆಕ್ಟಾಗಿ ಮಾಡಿ, ಹಾನೆಸ್ಟಾಗಿ ಮಾಡಿ ಅಂತ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಷ್ಟೇ. ಅದ್ರ ಸಲುವಾಗಿ ಅವ್ರವ್ರ ಇಷ್ಟ. ಆಮೇಲೆ Tv ಈ ಥರ ಏನಾದ್ರು ತೊಗೋತೀರಾ ಅಂತಂದರೆ ದಯವಿಟ್ಟು ಒಂದು ಈಗ ಫೋನ್ಗೆಲ್ಲ ಫೋನ್ ಗಾರ್ಡ್ ಅಂದರೆ ಟೆಂಪರ್ಡ್ ಗ್ಲಾಸ್ ಹೇಗೆ ಬರುತ್ತೆ, ಡಿಸ್ಪ್ಲೇ ಡ್ಯಾಮೇಜ್ ಆಗಬಾರ್ದು ಅಂತೇಳಿ, ಹಾಗೆ ಈ ಟಿವಿಗೂ ಕೂಡ ಒಂದು ಟೆಂಪರ್ಡ್ ಗ್ಲಾಸ್ ಥರ ಬರುತ್ತೆ. ಸೊ ಅದನ್ನು ಹಾಕ್ಸಿದ್ರೆ ಈ Tv ಎಷ್ಟು ಸೆನ್ಸಿಟಿವ್ ಅಂದರೆ, ಆ್ಯಕ್ಚುಲಿ ಇಷ್ಟೇ ಡ್ಯಾಮೇಜ್ ಆಗಿದ್ದಿದ್ದು, ಈ ಪಾರ್ಟಲ್ಲಿ ಮಾತ್ರ ಆಗಿತ್ತು ಸ್ವಲ್ಪ, ಗೊತ್ತಿಲ್ಲ ನಮಗೆ, ಬೈ ಆಕ್ಸಿಡೆಂಟ್ಲಿ ಆಗಿರೋದು. ಮತ್ತು ಈ ಕಡೆ ಅದು ಆನ್ ಮಾಡಿ ನಾವು ಚೆಕ್ ಮಾಡ್ತಿದ್ವಲ್ಲ, ಆ ಥರ ಆನ್ ಮಾಡಿ ಮಾಡಿನೇ ಫುಲ್ ಇದಿಷ್ಟು ಬ್ಲ್ಯಾಕ್ ಆಗಿದೆ. ಸೊ ಆ ರೇಂಜಿಗೆ ಇದು ಹಾಳಾಗಿದೆ, ಅಷ್ಟು ಸೆನ್ಸಿಟಿವ್ ಇರುತ್ತೆ ಇದು TV. So ಹಾಗಾಗಿ ನೀವು ಸ್ಕ್ರೀನ್ ಗಾರ್ಡನ್ನು ಅಥವಾ ಟೆಂಪರ್ಡ್ ಗ್ಲಾಸನ್ನು ಹಾಕ್ಸ್ಕೊಳ್ಳಿ. ನಾವು TV ready ಆದ ತಕ್ಷಣ ನೆಕ್ಸ್ಟ್ ಮಾಡೋ ಕೆಲಸ, ಯಾಕಂದರೆ ಅಷ್ಟು ದುಡ್ಡು ಕೊಟ್ಟು ತಂದಿರ್ತೀವಿ, ಅದ್ರ ಜೊತೆಗೆ ಇನ್ನೊಂದು 2-3 ಸಾವಿರ ಖರ್ಚು ಮಾಡಿದರೆ ಟೆಂಪರ್ಡ್ ಗ್ಲಾಸ್ ಹಾಕ್ಸ್ಬಿಟ್ರೆ ಸೇಫ್ಟಿ ಆಗಿರುತ್ತೆ. ಸೊ ಇದೊಂದು ಟಿಪ್ಸನ್ನು ನಾವು ಫಾಲೋ ಮಾಡ್ತೀವಿ. ನೀವು ಕೂಡ ಹೇಳಿದ್ರಿ ವ್ಯೂವರ್ ಒಬ್ರು, ಅಕ್ಕ TV ತೊಗೋತಾ ಇದ್ದೀವಿ ಅಂತ ಹೇಳಿ, ಸೊ ತಪ್ಪದೆ ಹಾಕ್ಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ಶೂರೆನ್ಸ್ ಮಾಡಿಸಿದ್ರೆ ಒಳ್ಳೆಯದು ಅಂತಲೇ ಅನಿಸ್ತು, ಯಾಕಂದರೆ ಬೈ ಆಕ್ಸಿಡೆಂಟ್ಲಿ ಕೆಲವೊಮ್ಮೆ ಗೊತ್ತಿರಲ್ಲ ನಮಗೆ. ಸೊ ನನ್ನ ರೀಸನ್ ನಾನು ಪ್ರಾಪರಾಗಿ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಹೇಳ್ತಾ ಇಲ್ಲ, ಬಟ್ ನಮ್ಮ ಕಡೆಯಿಂದ ಯಾವುದೇ ರೀತಿಯ ಫಿಸಿಕಲ್ ಡ್ಯಾಮೇಜ್ ಆಗಿರಲಿಲ್ಲ. ಮತ್ತು ಬೈ ಆಕ್ಸಿಡೆಂಟ್ಲಿ ಈ ಥರ ಏನಾದರೂ ಆದರೆ ಇನ್ಶೂರೆನ್ಸ್ ಮಾಡಿಸಿದ್ರೆ ಯೂಸ್ ಆಗುತ್ತೆ. ಸೊ ನಮಗದು ಯೂಸ್ ಆಯಿತು ಅಂತ ಹೇಳ್ತೀನಿ. ನಮ್ಗೆ ಅವ್ರು ಒಳ್ಳೆಯದನ್ನೇ ಮಾಡಿದ್ದಾರೆ, ಆ್ಯಕ್ಚುಲಿ ತೊಗೋಬೇಕಾದ್ರೆ ಒಳ್ಳೆಯದನ್ನೇ ಮಾಡಿದ್ದಾರೆ, ಬಟ್ ಪ್ರೋಸೆಸಿಂಗ್ ಇರಲಿಲ್ಲ. ಮತ್ತು ರೀಪ್ಲೇ ಅಲ್ಲಿ ವರ್ಕ್ ಮಾಡ್ತಿರೋ ಒಂದು ವರ್ಕರ್ಸಿಂದ ರೀಪ್ಲೇ ಸರಿಯಾಗಿ ಬರ್ತಿರ್ಲಿಲ್ಲ. ಸೊ ಅದಕ್ಕಾಗಿ ನಾನು ನಿನ್ನೆ ಹೋಗಿ ಅಲ್ಲಿ ಮಾತಾಡ್ಕೊಂಡು ಬಂದಿದ್ದು. ಮತ್ತು ನಾನು ಯಾವ ಬ್ರ್ಯಾಂಚು ಮತ್ತು ಯಾವ ಕಂಪನಿ ಯಾವ ಹೆಸ್ರನ್ನು ಹೇಳಿಲ್ಲ, ಯಾಕಂದರೆ ಎಲ್ಲ ಕೂಡ ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಸರಿ ಮಾಡಿಸಿ ಕೊಡ್ತಾರೆ. ಸೊ ಆ ಒಂದು ಬಿಲೀವ್ನೆಸ್ ಬಂದಿದೆ ನಿನ್ನೆ ಹೋಗಿ ಮಾತಾಡ್ಕೊಂಡು ಬಂದಮೇಲೆ. ಸೊ ನೋಡಿ ಹೀಗೆಲ್ಲ ಇರುತ್ತೆ. ಏನೇ ಆಗಲಿ ನನಗನ್ಸಿದ್ದು, ಮನುಷ್ಯನಿಗೆ ಈಗ ಮನೇಲಿರ್ತಾರೆ ಹೆಣ್ಮಕ್ಳು, ಓದಿ ಮನೇಲಿರ್ತಾರೆ, ಅವ್ರಿಗೇನಕ್ಕೆ ಎಜುಕೇಷನು, ಇನ್ನೇನು ಮದುವೆ ಮಾಡಿ ಕಳಿಸ್ತೀವಿ ಈ ಥರ ಅಂದ್ಕೊಳ್ಳೋಕ್ಕೆ ಹೋಗ್ಬೇಡಿ. ಇವಾಗ ಎಜುಕೇಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನೋಡಿ ನಾನು ಹೌಸ್ ವೈಫ್ ಇರ್ಬೋದು, ನಾನು ಮನೇಲೇ ಇರ್ಬೋದು, ನಾನು ಓದಿರೋದಕ್ಕೆ ಅಲ್ವಾ ನನಗೆ ಇದನ್ನೆಲ್ಲ ಫಾಲೋ ಅಪ್ ಮಾಡೋಕ್ಕೆ ನನ್ನ ಕೈಲಾಗಿದ್ದು. ಮೇಲ್ ಮಾಡೋದಾಗಿರ್ಬೋದು, ಅವ್ರಿಗೆ ಕಾಲ್ ಮಾಡಿ ಕಮ್ಯುನಿಕೇಟ್ ಮಾಡೋದಾಗಿರ್ಬೋದು, ಟೆಲಿಕಾಲಿಂಗ್ ಕೆಲಸ ಮಾಡಿದ್ದೀನಿ ನಾನು 1 ವೀಕ್ 15 ಡೇಸಿಂದ ನಂಗೆ ಅದೇ ಕೆಲಸ ಆಗಿದೆ, ಅದೇ ಕೆಲಸ ಮಾಡಿದ್ದೀನಿ. ಆ್ಯಕ್ಚುಲಿ ನೆನ್ನೆಯಿಂದನೇ ನಾನು ಸ್ವಲ್ಪ ಫ್ರೀಯಾಗಿ ಇರೋದು, ಯಾಕೆ ಅಂದರೆ ಮಾಡಿಕೊಡ್ತೀವಿ ಅಂತ ಅವ್ರ ಮ್ಯಾನೇಜರ್ ಅವರೇ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ಮೇಲೆ ಅವ್ರು ತೊಗೊಂಡ್ಮೇಲೆ ಮಾಡೇ ಮಾಡ್ತಾರೆ. ಸೊ ಹೀಗೆ ವಿದ್ಯೆ ಎಜುಕೇಷನ್ ಅನ್ನೋದಿದ್ದರೆ ಎಲ್ಲಿಂದ ಎಲ್ಲೋದರೂ ನಾವು ಕಮ್ಯುನಿಕೇಷನ್ ಮಾಡ್ಬೋದು, ಏನು ರೂಲ್ಸ್ ಇರುತ್ತೆ, ಏನು ರೆಗ್ಯುಲೇಷನ್ಸ್ ಇರುತ್ತೆ, ಸೊ ಅದನ್ನು ನಾವು ತಿಳ್ಕೊಂಡು ನಾವು ಮಾತಾಡ್ಬೋದು. ಎಜುಕೇಷನ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹೆಣ್ಮಕ್ಳು ಅಂತೇಳಿ ಅರೆ ಬರೆ ಓದಿಸಿ ಮದುವೆ ಮಾಡೋಕ್ಕೆ ಹೋಗಬೇಡಿ, ಹೆಣ್ಮಕ್ಳಿಗೂ ಕೂಡ ಎಜುಕೇಷನ್ನ ಕೊಡಿ. ಓದೋ ಆಸಕ್ತಿ ಇರೋವಂಥ ಹೆಣ್ಮಕ್ಳಿಗೆ ಚೆನ್ನಾಗಿ ಓದಿಸಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ಈ ವಿಡಿಯೋ ಏನಾದರೂ ನಿಮಗೆ ಗೊತ್ತಿಲ್ಲ, ನಾನು ಸ್ವಲ್ಪ ಪರ್ಸ್ನಲ್ ವಿಷಯಗಳನ್ನು ಹೇಳ್ಕೊಂಡಿದ್ದೀನಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೋ ನನಗೆ ಗೊತ್ತಿಲ್ಲ. ಸೊ ಇಷ್ಟ ಆಯಿತು ವಿಡಿಯೋ ಅಂತಂದರೆ ಒಂದು ಲೈಕ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.